क्रिश्चियन कम्युनिटी के साथ तो मेरा संबंध कोई नया नहीं है, बहुत पुराना, बड़ा आत्मीय नाता रहा है और बड़े वार्म रिलेशंस रहे हैं।
ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಈಗ ನೋಡಿದಂತಹ ಈ ವಿಡಿಯೋಗಳೆಲ್ಲವೂ ಸಹ ಈ ವರ್ಷದ ವಿಡಿಯೋಗಳು. ನಾವು ಬಾಂಗ್ಲಾದೇಶದಲ್ಲಿ ದೀಪು ಚಂದ್ರದಾಸ್ ಅನ್ನುವಂತಹ ಹಿಂದೂ ವ್ಯಕ್ತಿಯನ್ನು ಇಸ್ಲಾಮಿಕ್ ಭಯೋತ್ಪಾದಕರು, ಏನೋ ಮೂಲಭೂತವಾದಿಗಳೇ ಅಂತ ಕರಿತೀವಿ, ಅವರು ನಡು ರೋಡಲ್ಲಿ ಹೊಡೆದು ಬೆಂಕಿ ಹಾಕಿ ಸಾಯಿಸ್ತಾರೆ. ಗೋವಿಂದ ಬಿಸ್ವಾಸ್ ಅನ್ನುವಂತಹ ರಿಕ್ಷಾ ಡ್ರೈವರ್ನನ್ನು ಏನು ಶಿವನ ಫೋಟೋ ಇರುವಂತಹ ಶರ್ಟ್ ಧರಿಸಿದ್ದಾನೆ ಅಂತೇಳಿ, ಉಡ್ದಾರ ಹಾಕಿದ್ದಾನೆ ಅಂತೇಳಿ, ಆ ಒಂದು ಕಾರಣಕ್ಕೆ ಆತ ಭಾರತದ ಪರ ನೀವು ಏನೋ ಗೂಢಾಚಾರಿಕೆ ನಡೆಸ್ತಿದ್ದಾನೆ ಅಂತ ಹೇಳಿ ಆತನ ಮೇಲೆ ಇಸ್ಲಾಮಿಕ್ ಮೂಲಭೂತವಾದಿಗಳು ಏನೋ ಒಂದು ದಾಳಿಗಳನ್ನು ನಡೆಸ್ತಾರೆ. ಶೇಖ್ ಹಸೀನಾ ಎಲ್ಲ ಕರ್ಮಕಾಂಡಗಳನ್ನು ಮಾಡಿ ಭಾರತಕ್ಕೆ ಓಡಿ ಬಂದ ಮೇಲೆ ಬಾಂಗ್ಲಾದಲ್ಲಿ ಚೀನಾ ಮತ್ತು ಅಮೇರಿಕಾದ ಒಂದು ಕೈಗೊಂಬೆ ಸರ್ಕಾರ ಬಂದ ಮೇಲೆ ಹಿಂದೂಗಳ ಮೇಲೆ ಭಯಾನಕವಾದಂಥ ಒಂದಷ್ಟು ಹಿಂಸಾಚಾರ ಆರಂಭ ಆಗಿದೆ. ಅಲ್ಲಿ ಗಲಾಟೆಗಳು ಕೂಡ ಶುರುವಾಗಿದೆ. ಅಲ್ಲಿನ ಪ್ರಗತಿಪರ ಜೀವಿಗಳಂತ ಯಾರ್ಯಾರು ಇದ್ದಾರೋ ಅವರೆಲ್ಲರೂ ಸಹ ಈ ಒಂದು ಕೃತ್ಯಗಳ ವಿರುದ್ಧ ದನಿಯನ್ನು ಎತ್ತಾ ಇದ್ದಾರೆ. ಬಾಂಗ್ಲಾದ ಬಗ್ಗೆ ಹೇಳ್ತಾ ಹೇಳ್ತಾ ಸದ್ಯದ ಬಾಂಗ್ಲಾದಂತೆಯೇ ಭಾರತ ಕಳೆದ ಹತ್ತು ವರ್ಷಗಳಲ್ಲಿ ಒಂದು ದಶಕದಿಂದ ಕೋಮುವಾದದಿಂದ ಹೇಗೆಲ್ಲ ನರಳ್ತಿದೆ ಅನ್ನುವಂಥದ್ದನ್ನು ಕೂಡ ನಾವು ನೋಡಬೇಕಾಗತ್ತೆ. ನೀವು ಬಾಂಗ್ಲಾದ ಬಗ್ಗೆ ಯಾಕೆ ಮಾತನಾಡಲ್ಲ, ಯಾಕೆ ಮಾತನಾಡ್ತಾ ಇಲ್ಲ ಅಂತ ಕೇಳುವಂಥ ಜನ, ನಮ್ಮನ್ನು ಪ್ರಶ್ನೆ ಮಾಡುವಂಥ ಜನ ಭಾರತದಲ್ಲಿ ಅಖ್ಲಾಕ್ನಂತಹ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಸಾಯಿಸಿದಾಗ ಮಾತನಾಡೋದಕ್ಕೆ ಹೋಗೋದೇ ಇಲ್ಲ ಇವರು. ಕೇರಳದ ಪಾಲಕ್ಕಾಡಿನಲ್ಲಿ ಏನು ರಾಮ್ ನಾರಾಯಣ್ ಬಘೇಲ್ ಅನ್ನುವಂತಹ ಒಬ್ಬ ವ್ಯಕ್ತಿ ಛತ್ತೀಸ್ಗಢದ ಕಾರ್ಮಿಕನನ್ನು ಬಾಂಗ್ಲಾದೇಶಿ ಅಂತ ತಿಳ್ಕೊಂಡು ಹೊಡೆದು ಸಾಯಿಸಿದ್ದಾರೆ. ಇದ್ರ ಬಗ್ಗೆ ಯಾರೂ ಸಹ ಮಾತನಾಡೋದಿಲ್ಲ. ನಮ್ಮ ದೇಶಕ್ಕೂ ಮತ್ತು ಬಾಂಗ್ಲಾದೇಶಕ್ಕೂ ಏನು ವ್ಯತ್ಯಾಸ ಇದೆ? ಇಲ್ಲೂ ಸಹ ಧರ್ಮದ ಹೆಸರಿನಲ್ಲಿ ಹೆಸರಲ್ಲಿ ಏನು ಹೊಡೆದು ಸಾಯಿಸ್ತಾ ಇದ್ದಾರೆ, ಅಲ್ಲೂ ಸಹ ನಡಿ ರೋಡಲ್ಲಿ ಹೊಡೆದು ಬೆಂಕಿಯನ್ನು ಹಚ್ಚಿ ಸಾಯಿಸ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿ ಹೇಳು ಅಂತೇಳಿ ಒತ್ತಾಯಿಸಿ ಒಡೆಯೋ ಒಡೆದು ಸಾಯಿಸುವ ಮಟ್ಟಕ್ಕೆ ಬಂದಿದ್ದಾರೆ ಜನ. ನಮ್ಮ ದೇಶದಲ್ಲಿ ಒಡೆದು ಸಾಯಿಸಿದಂಥವರ ಪರವಾಗಿಯೇ ಇದ್ದಂತಹ ನಮ್ಮದೇ ಜನ ಏನೋ ಇವತ್ತು ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಿದೆ ಅಂತ ಹೇಳಿ ಬೊಬ್ಬೆಯನ್ನು ಹೊಡಿತಿದ್ದಾರೆ. ಎಂತಹ ಕಾಮಿಡಿ ಸೀನ್ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ವಿಷಯ ಭಾಳ ಸ್ಪಷ್ಟವಾಗಿದೆ. ಅಲ್ಲಿ ಸಾಯಿಸಿದ ಮೂಲಭೂತವಾದಿಗಳು ಅಂತ ಯಾರ್ಯಾರು ಇದ್ದಾರೋ ಅವ್ರಿಗೂ, ನಮ್ಮ ದೇಶದ ಮೂಲಭೂತವಾದಿಗಳು ಅಂತ ಯಾರ್ಯಾರಿದ್ದಾರೋ ಇವರಿಬ್ಬರಲ್ಲೂ ಸಹ ದೊಡ್ಡ ಮಟ್ಟದ ವ್ಯತ್ಯಾಸವೇ ಇಲ್ಲ. ಇವರಿಬ್ಬರು ಸೇಮ್ ಟು ಸೇಮ್ ಒಂದು ರೀತಿ ಸೈತಾನನ ವಂಶಸ್ಥರು ಅಂತಲೇ ಹೇಳ್ಬೋದು. ನಾವು ಬಾಂಗ್ಲಾದಲ್ಲಿ ಏನೇನು ಆಗ್ತಾ ಇದ್ವೋ ಅದನ್ನು ಭಾರತದಲ್ಲೂ ಕೂಡ ನೋಡ್ತಾ ಇದ್ದೇವೆ. ನಮ್ಮ ತಟ್ಟೆಯಲ್ಲಿ ಹೆಗ್ಗಣ ಸತ್ತು ಬಿದ್ದಿರುವಾಗ ನಾವು ಇನ್ನೊಬ್ಬರ ತಟ್ಟೆಯಲ್ಲಿ ಹಲ್ಲಿ ಬಿದ್ದಿರೋದನ್ನು ನೋಡಿ ಬದುಕುವಂಥ ಪರಿಸ್ಥಿತಿ ಬಂದಿದ್ದೇವೆ. ಅಂದರೆ ಏನು ಈ ಒಂದು ಮೂಲಭೂತವಾದಿಗಳು ಅಂತ ಯಾರು ಇದ್ದಾರೆ ಅವರು ಮಾತ್ರ ತಮ್ಮ ತಟ್ಟೆಯನ್ನು ನೋಡದೆ ಇನ್ನೊಬ್ಬರ ತಟ್ಟೆಯ ಬಗ್ಗೆಯೇ ಇವರು ಯೋಚನೆ ಮಾಡುವಂಥ ಸ್ಥಿತಿಯಲ್ಲಿ ಅವರು ನಿಂತಿದ್ದಾರೆ. ತಸ್ಲಿಮಾ ನಸ್ರೀನ್ ಅಂತಹ ಒಂದು ಬಾಂಗ್ಲಾದ ವಿಚಾರವಾದಿಗಳು, ಅಲ್ಲಿನ ಪ್ರಗತಿಪರರು, ಪತ್ರಕರ್ತರು ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಏನು ನಡೀತಾ ಇದೆ, ದೌರ್ಜನ್ಯ ಹಿಂಸಾಚಾರಗಳನ್ನು ನಡೀತಿದೆ, ಅವುಗಳೆಲ್ಲವನ್ನು ಸಹ ವಿರೋಧ ವಿರೋಧಿಸ್ತಾ ಬಂದಿದ್ದಾರೆ. ಬಹುಶಃ ಆ ದೇಶದ ಮೂಲಭೂತವಾದಿಗಳು ಅಂತ ಯಾರ್ಯಾರಿದ್ದಾರೋ ಅವರೆಲ್ಲರೂ ಸಹ ಇವರೆಲ್ಲರನ್ನೂ ದೇಶದ್ರೋಹಿಗಳು ಅಥವಾ ಅರ್ಬನ್ ನಕ್ಸಲರು ಅಂತೇಳಿ ಕರಿಬೋದು ನಾವು. ಸೇಮ್ ಆ್ಯಸ್ it is ನಮ್ಮ ಇಂಡಿಯಾದಲ್ಲಿ ನಡೆದಂತೆ. ಈ ವರ್ಷದ ಕ್ರಿಸ್ಮಸ್ನಲ್ಲಿ ಏನು ದೇಶದ ಅಲ್ಲಲ್ಲಿ ಏನು ಕ್ರೈಸ್ತರ ಮೇಲೆ ಒಂದಷ್ಟು ದಾಳಿಗಳು ಕೂಡ ನಡೆದು ಬಂದಿದ್ದಾವೆ. ಒಂದು ಕಡೆ ಮೋದಿಜಿಯವರು ಕ್ರೈಸ್ತರ ಜೊತೆಗೆ ನನ್ನ ಒಂದು ನಾತ ಇದೆ ಅಂತ ತುಂಬ ದೊಡ್ಡದಾಗಿ ಹೇಳ್ಕೊತಾರೆ. ನಾತ ಅಂತಂದರೆ ಒಂದು ಸಂಬಂಧ ಇದೆ ಅಂತ ಹೇಳಿ ಮಾತನಾಡ್ತಾರೆ. ಬಟ್ ಅವರ ಭಕ್ತರು ಮಾತ್ರ ಕ್ರೈಸ್ತರ ಮೇಲೆ ದಾಳಿಗಳನ್ನು ಮಾಡ್ಕೊಳ್ತಾನೆ ಬರ್ತಾ ಇದ್ದಾರೆ. ಮೋದಿಜಿಯವರು ಯಾಕೆ ಈ ಒಂದು ನಾಟಕವನ್ನು ಆಡ್ತಿದ್ದಾರೆ? ಅವರ ಪಟಾಲಂಗೆ ಬುದ್ಧಿ ಹೇಳಿ ಒಂದು ಟ್ವೀಟನ್ನಾದರೂ ಇವರು ಮಾಡ್ಬೋದಾಗಿತ್ತು. ಬಟ್ ಅದು ಯಾವುದನ್ನು ಸಹ ಮೋದಿಜಿಯವರು ಮಾಡಲಿಲ್ಲ. ಅವರಿಂದ ನಿರೀಕ್ಷೆ ಕೂಡ ಮಾಡೋದಕ್ಕಾಗಲ್ಲ. ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ ದಿನ, ಆ ಒಂದು ದಿನವನ್ನು ಬಿ ಜೆ ಪಿ ತನ್ನ ಕ್ಯಾಲೆಂಡರಲ್ಲಿ ಏನು ದಿವಂಗತ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಸ್ಮರಣಾರ್ಥ ಉತ್ತಮ ಆಡಳಿತ ದಿವಸ್ ಅಂತ ಹೇಳಿ ಕರೆದುಕೊಂಡಿದ್ದಾರೆ. ಜೀಸಸ್ ಹುಟ್ಟಿದಂಥ ದಿನಾನೇ ಈ ಒಂದು ವಾಜಪೇಯಿ ಅವರು ಸಹ ಹುಟ್ಟಿರುವಂಥದ್ದು. ಉತ್ತರ ಪ್ರದೇಶದಲ್ಲಿ ಏನು ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಕ್ರಿಸ್ಮಸ್ ದಿನ ಎಲ್ಲ ಮಕ್ಕಳು ಕಡ್ಡಾಯವಾಗಿ ಶಾಲೆಗೆ ಬರಬೇಕು, ತಪ್ಪು ಎಸಗುವಂಥ ಒಂದಷ್ಟು ಸಿಬ್ಬಂದಿಗಳೇನಿರ್ತಾರೆ ಆ ಒಂದು ಕಾಲೇಜ್ ಆಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು, ಆ ಒಂದು ಸಿಬ್ಬಂದಿಗಳ ಮೇಲೆ ಕಠಿಣವಾದ ಕ್ರಮ ತೆಗೆದುಕೊಳ್ಳೋದಕ್ಕೆ ಅವರ ಆದೇಶ ಕೂಡ ಕೊಟ್ಟಿದ್ರು. ಆದರೆ ಏನು ಕ್ರಿಸ್ಮಸ್ ದಿನ ಪ್ರಧಾನಿ ನರೇಂದ್ರ ಮೋದಿ ಅವರು ನವದೆಹಲಿಯಲ್ಲಿರುವಂಥ ಕ್ಯಾಥೆಡ್ರಲ್ ಆ ಒಂದು ಇದು ಚರ್ಚ್ಗೆ ಭೇಟಿಯನ್ನು ಕೊಡ್ತಾರೆ. ಅಲ್ಲಿ ಬಾಲಯೇಸುವಿಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಈ ಹಿಂದೆ ಅಲ್ಲಿ ಹೋಗಿ ಊಟ ಎಲ್ಲ ಕೂಡ ಮಾಡಿಕೊಂಡು ಪಾದ್ರಿಗಳ ಜೊತೆ ಏನೋ ಪಟ್ಟಾಂಗ್ ಹೊಡೆದು ಕ್ಯಾರೋಲ್ ಹಾಡಿ ಕೂಡ ಬಂದಿದ್ರು ಅಲ್ಲಿಂದ. ಮೋದಿಜಿಯವರು ಇಷ್ಟೆಲ್ಲ ಮಾಡ್ತಿದ್ರೆ ಇನ್ನೊಂದು ಕಡೆ ಅವರ ಭಕ್ತರು ಕ್ರೈಸ್ತರ ಮೇಲೆ ಮತ್ತು ಚರ್ಚ್ಗಳ ಮೇಲೆ ಈ ಥರದೊಂದು ದಾಳಿಗಳು ಮಾಡ್ತಾ ಇದ್ದಾರೆ. ಮತ್ತು ಯೋಗಿ ಆದಿತ್ಯನಾಥ್ ಅಂತವರು ಈ ಒಂದು ಕ್ರಿಸ್ಮಸ್ಗೆ ರಜೆ ಕೊಡದೆ ಮಕ್ಕಳೆಲ್ಲ ಶಾಲೆಗೆ ಬರಬೇಕು ಅಂತೇಳಿ ಮಾತನಾಡ್ತಾರೆ. ಮೋದಿಜಿಯವರ ನಿರಂತರ ಭಜನೆ ಮಾಡುವಂಥ, ತನ್ನ ಸುಳ್ಳುಗಳಿಂದಲೇ ಖ್ಯಾತಿಯನ್ನು ಪಡೆದಿರುವಂಥ ಏನು ಚಕ್ರವರ್ತಿ ಸೂಲಿಬೆಲೆ ಅನ್ನುವಂಥ ಬಿ ಜೆ ಪಿಯ ಅನಧಿಕೃತ ಪ್ರಚಾರಕ, ಮುಸಲ್ಮಾನರು ಮಾತ್ರ ಅಲ್ಲ ಕ್ರೈಸ್ತರು ಕೂಡ ಈ ಒಂದು ದೇಶಕ್ಕೆ ಮಾರಕ ಅಂತ ಹೇಳ್ತಾರೆ. ಯಾಕೆ ಇವರಲ್ಲಿ ಒಂದು ಡಬಲ್ ಸ್ಟ್ಯಾಂಡರ್ಡ್ ನೀತಿ, ಇಬ್ಬಗೆ ನೀತಿ ಯಾಕೆ ಅಂತ ಇದುವರೆಗೂ ಜನಕ್ಕೆ ಅರ್ಥ ಆಗ್ತಿಲ್ಲ.
ನನ್ನದೊಬ್ಬನದ್ದೇ ಸತ್ಯ ಅಂತ ಹೇಳುವವರು ಮಾತ್ರ, ಅದು ಮುಸಲ್ಮಾನರು ಮಾತ್ರ ಅಲ್ಲ, ನಾವೆಲ್ಲರೂ ಈ ಮುಸಲ್ಮಾನರ ಗಲಾಟೆಯೊಳಗೆ ಪಕ್ಕಕ್ಕಿಟ್ಬಿಟ್ಟಿರುವಂತ ಇನ್ನೊಂದು ಕಮ್ಯುನಿಟಿ ಇದೆ, ಅದನ್ನು ಕ್ರಿಶ್ಚಿಯಾನಿಟಿ ಅಂತ ಕರೀತಾರೆ. It is dangerous as well. ಅವರು ಕೂಡ ಹಾಗೆ ಇದ್ದಾರೆ, ಸೈಲೆಂಟ್ ಆಗಿ ಏನ್ ಬೇಕೋ ಅದನ್ನ ಮಾಡ್ಕೊಂಡು ಹೋಗ್ತಿರ್ತಾರೆ. ಸೊ ಅದು ಕೂಡ ಒಂದು ಡೇಂಜರಸ್ ಆಗಿರುವಂತ ಚಿಂತನೆ.
ಇದಾ ವಿಷಯ. ಅಯ್ಯಯ್ಯೋ.
ನಮ್ಗೆ ಮುಸಲ್ಮಾನರು ಅನ್ನೋ ದೆವ್ವದ ನಡುವೆ ಅವರನ್ನು ಮರ್ತು ಕೂತು ಬಿಟ್ಟಿದ್ದೀವಿ. ಆದ್ರೆ ವಾಸ್ತವವಾಗಿ ಭಾರತಕ್ಕೆ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರುವಂತ ಇನ್ನೊಂದು ದೊಡ್ಡ ಸಮಸ್ಯೆ ಸದ್ಯದಲ್ಲಿ ಬರುತ್ತೆ.
ಛತ್ತೀಸ್ಗಢದ ಕಾಂಕೇರ್ ಜಿಲ್ಲೆಯಲ್ಲಿರುವಂಥ ಏನೋ ಅಮಬೇಡಾದಲ್ಲಿ ಒಂದು ಮತಾಂತರವನ್ನು ವಿರೋಧಿಸಿ ಹಿಂದುತ್ವವಾದಿಗಳು ಕತ್ತಿ ದೊಣ್ಣೆಗಳನ್ನು ಹಿಡ್ಕೊಂಡು ರೋಡ್ಗೆ ಇಳಿದು ಬಂದು ಏನೋ ಬಂದ್ ಮಾಡ್ತಾ ಇದ್ದಾರೆ. ರಾಯ್ಪುರ, ದುರ್ಗ್ ಮತ್ತು ಜ ಜಗದಲ್ಪುರ್ ಅನ್ನುವಂಥ ಜಾಗಗಳಲ್ಲಿ ಏನು ಶಾಲೆಗಳಲ್ಲಿದ್ದಂಥ ಸ್ಕೂಲ್ಗಳು, ಅಂಗಡಿಗಳನ್ನು ಮುಚ್ಚುವಂಥ ಒಂದು ಪರಿಸ್ಥಿತಿಯನ್ನು ಇವರು ತಂದಿಟ್ಟಿದ್ರು. ಎರಡು ಸಾವಿರದ ಏಳರಲ್ಲಿ ಒಡಿಶಾದ ಕಂದಾಳ ಕಂದಮಾಲ್ ಅನ್ನುವಂತಹ ಜಿಲ್ಲೆಯಲ್ಲಿ ಕ್ರಿಸ್ಮಸ್ ಹಿಂದಿನ ದಿನ ನಡೆದಂಥ ಹಿಂಸಾಚಾರ ಇವತ್ತಿಗೂ ಸಹ ಹಸಿ ಹಸಿಯಾಗಿ ಕಾಣ್ತದೆ. ಹಿಂದುತ್ವವಾದಿಗಳು ಮಾರ್ಕೆಟ್ಗೆ ಬೆಂಕಿಯನ್ನು ಕೊಡ್ತಾರೆ, ಬೆಂಕಿಯನ್ನು ಇಡ್ತಾರೆ, ಮಹಿಳೆಯರ ಮೇಲೆ ದೌರ್ಜನ್ಯಗಳನ್ನು ನಡೆಸ್ತಾರೆ, ಕ್ರೈಸ್ತರನ್ನ ಕಾಡುಗಳಿಗೆ ಅಲ್ಲಿಂದ ಓಡಿಸ್ತಾರೆ. ಎರಡ್ ಸಾವಿರದ ಎಂಟರಲ್ಲೂ ಸಹ ಕಂದಮಾಲಲ್ಲಿ ಮತ್ತೆ ಹಿಂಸಾಚಾರ ಆರಂಭ ಆಗುತ್ತೆ. ಸುಮಾರು ಏಳು ಎಪ್ಪತ್ತು ಸಾವಿರ ಜನ ಆ ಮನೆ ಮಠ ಬಿಟ್ಟು ಓಡುವಂಥ ಪರಿಸ್ಥಿತಿ ಬರುತ್ತೆ. ನಾನೂರು ಚರ್ಚ್ಗಳು, ಆ ಒಂದು ಕ್ರಿಶ್ಚಿಯ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಸೇರಿದಂಥ ಒಂದಷ್ಟು ಸಂಸ್ಥೆಗಳೇನಿದ್ದಾವೆ ಅವೆಲ್ಲವೂ ಸಹ ನಾಶ ಆಗುತ್ತೆ. ಸುಮಾರು ನಾಲ್ಕೂವರೆ ಸಾವಿರ ಮನೆಗಳು ಸುಟ್ಟು ಹೋಗ್ತವೆ. ಕ್ಯಾಥೋಲಿಕ್ ಸನ್ಯಾಸಿಯೊಬ್ಬಳ ಮೇಲೆ ಪೊಲೀಸರ ಮುಂದೆ ಒಂದಷ್ಟು ಏನೋ ಜ ಜನ ಈ ಒಂದು ಮೂಲಭೂತವಾದಿಗಳು ಯಾರಿದ್ದಾರೆ ಅವರು ಸೇರಿಕೊಂಡು ಸಾಮೂಹಿಕವಾಗಿ ಅತ್ಯಾಚಾರವನ್ನು ಮಾಡಿ ಬೆತ್ತಲೆಯಾಗಿ ಮೆರವಣಿಗೆಯನ್ನು ಮಾಡ್ತಾರೆ. ಎಡಪಿ ಎಡಪಂಥೀಯ ಸರ್ಕಾರ ಇರುವಂಥ ಕೇರಳದಲ್ಲೇ ಈ ಬಾರಿ ಶಾಲೆಗಳು, ಶಿಕ್ಷಕರು ಮತ್ತು ಏನೋ ಅಲ್ಲಿರ್ತಕ್ಕಂಥ ಪೋಷಕರು ಯಾವುದೇ ರೀತಿಯ ಕ್ರಿಸ್ಮಸ್ ಚಟುವಟಿಕೆಗಳಲ್ಲಿ ಭಾಗವಹಿಸದಂತೆ ಆರ್ ಎಸ್ ಎಸ್ನವರು ಒತ್ತಾಯ ಮಾಡ್ತಾ ಇದ್ದಾರೆ, ಒತ್ತಾಯ ಮಾಡಿದ್ರು. ಮತ್ತು ಏನು ಶಾಲೆಗಳು ಇವರ ಎಲ್ಲ ಒತ್ತಾಯಗಳಿಗೆ ಮಣಿದಿದ್ವು ಅನ್ನೋದು ಕೂಡ ಒಂದು ರೀತಿಯ ಅಚ್ಚರಿಯನ್ನು ಮೂಡಿಸುವಂಥ ಸಂಗತಿ ಸ್ನೇಹಿತರೆ. ಶಾಲಾ ಆಡಳಿತ ಮಂಡಳಿಗಳು ಕ್ರಿಸ್ಮಸ್ಗೆ ಸಂಗ್ರಹಿಸಿದಂಥ ಒಂದಷ್ಟು ಹಣ ಏನಿದೆ ಅದನ್ನು ಮಕ್ಕಳಿಗೆ ಮತ್ತೆ ವಾಪಸ್ ಕೊಟ್ಟಿದ್ದೇವೆ ಅಂತೇಳಿ ರಾಜ್ಯ ಶಿಕ್ಷಣ ಸಚಿವ ಅಲ್ಲಿನ ವಿ ಶಿವನ್ಕುಟ್ಟಿ ಅವರು ಮಾತನಾಡಿದ್ದಾರೆ. ಕೇರಳದ ಶಾಲೆಗಳನ್ನು ಕೋಮುವಾದ ಪ್ರಯೋಗಶಾಲೆಗಳನ್ನಾಗಿ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಬಟ್ ಆ ಕೋಮುವಾದಿಗಳು ಹೇಳುವಂಥ ಕೆಲಸಗಳನ್ನೇ ಇವರು ನಡೆಸ್ಕೊಂಡು ಬಂದ್ರಲ್ಲ ಅನ್ನುವಂಥದ್ದು ಅಚ್ಚರಿ ತರುವಂಥ ವಿಚಾರ. ಮಧ್ಯಪ್ರದೇಶದ ಜಬಾಲ್ಪುರ್ನಲ್ಲೂ ಕೂಡ ಏನು ಹಿಂದುತ್ವ ಹಿಂದುತ್ವವಾದಿಗಳಂತ ಯಾರಿದ್ದಾರೆ ಇವರೆಲ್ಲರೂ ಪ್ರಾರ್ಥನಾ ಸಭೆಗಳಿಗೆ, ಏನು ಕ್ರಿಶ್ಚಿಯನ್ ಕಮ್ಯುನಿಟಿ ಮಾಡ್ತಿದ್ದಂಥ ಪ್ರಾರ್ಥನಾ ಸಭೆಗಳಿಗೂ ನುಗ್ಗಿ ಅಲ್ಲಿನ ಜನಗಳನ್ನು ಬೈದು ಹೊಡೆದು ಜನರನ್ನು ಹಿಂಸೆ ಮಾಡಿ ಕಣ್ಣು ಕಾಣದಂಥ ಒಂದು ಮಹಿಳೆ ಮೇಲೆ ಹಲ್ಲೆ ಕೂಡ ನಡೆಸಿ ಬಂದಿದ್ದರು. ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಹದಿನೈದನೇ ತಾರೀಕು ಛತ್ತೀಸ್ಗಢದ ಕಾಂಕೇರ್ ಜಿಲ್ಲೆಯಲ್ಲಿ ಅಸಹ್ಯಕರವಾದ ಒಂದಷ್ಟು ಹಿಂಸಾಚಾರ ನಡೆಯುತ್ತೆ. ರಾಜ್ಮಾನ್ ಸಲಾಂ ಅನ್ನುವಂತಹ ಅವರ ತಂದೆಯ ಸಮಾಧಿಗೆ ಸಂಬಂಧಿಸಿದಂತೆ ಈ ಒಂದು ವಿವಾದ ಅಥವಾ ಒಂದು ಘರ್ಷಣೆ ಕಾರಣ ಆಗುತ್ತೆ. ಕ್ರಿಶ್ಚಿಯನ್ ಮತಾಂತರಗೊಂಡಂಥ ವ್ಯಕ್ತಿಯೇ ಮತ್ತೆ ಅಂಥವರ ಮನೆಯವರ ಅಂತ್ಯ ಸಂಸ್ಕಾರಕ್ಕೆ ಸ್ಮಶಾನದ ಜಾಗವನ್ನು ಕೊಡಲ್ಲ ಅಂತ ಹೇಳಿ ಹಿಂದುತ್ವವಾದಿಗಳು ಗಲಾಟೆಯನ್ನು ಎಬ್ಬಿಸ್ತಾರೆ. ಮಧ್ಯಪ್ರದೇಶದಲ್ಲಿ ಹಲವಾರು ಪ್ರದೇಶಗಳಲ್ಲಿ ಕ್ರಿಸ್ಮಸ್ ಪ್ರಾರ್ಥನಾ ಸಭೆಗಳ ಮೇಲೆ ಇವರು ಎಲ್ಲ ದಾಳಿಗಳನ್ನು ಮಾಡಿದ್ದಾರೆ. ಡಿಸೆಂಬರ್ ಹತ್ತನೇ ತಾರೀಕಿನ ಹತ್ತನೇ ತಾರೀಕು ಜಬಾಲ್ಪುರ್ನಲ್ಲಿ ಮತ್ತು ಇನ್ನೊಂದು ಗುಂಪೊಂದು ಕ್ರಿಶ್ಚಿಯನ್ರ ಮೇಲೆ ಹಲ್ಲೆಗಳನ್ನು ನಡೆಸಿದ್ದು ಎಲ್ಲ ಕಡೆ ಈಗ ಅದು ಸುದ್ದಿಯಾಗಿತ್ತು. ಮತ್ತು ಭೋಪಾಲ್ ಮತ್ತು ಇಂದೋರ್ನಲ್ಲಿ ಇದೇ ರೀತಿಯ ಅಡಚಣೆಗಳು, ಒಂದಷ್ಟು ದಾಳಿಗಳು ಅವ್ರ ಮೇಲೆ ಎಲ್ಲವೂ ಸಹ, ಮತ್ತು ಪಾದ್ರಿಗಳ ಮೇಲೂ ಸಹ ದಾಳಿಗಳಾಗಿದ್ವು. ಮತ್ತು ಈ ದಾಳಿ ಮಾಡಿದವರನ್ನೆಲ್ಲರನ್ನೂ ಬಿಟ್ಟು ಪಾದ್ರಿಗಳನ್ನು ಬಂಧನಕ್ಕೆ ಒಳಪಡಿಸ್ತಾರೆ. ಉತ್ತರ ಪ್ರದೇಶದ ಲಕ್ನೋನಲ್ಲಿ ಡಿಸೆಂಬರ್ ಐದನೇ ತಾರೀಕು ಒಂದು ಚರ್ಚ್ ಮೇಲೆ ದಾಳಿ ನಡೆಯುತ್ತೆ. ಆರಾಧನೆ ಮಾಡ್ತಿದ್ದವರಂಥವ್ರನ್ನ ಹೊಡಿತಾರೆ, ಪುಸ್ತಕಗಳನ್ನೆಲ್ಲ ನಾಶ ಮಾಡಿ ಬೆಂಕಿ ಹಚ್ತಾರೆ. ರಾಜಸ್ಥಾನದಲ್ಲಿ ಆಂಟಿ ಕನ್ವರ್ಷನ್ ಕಾನೂನನ್ನು ತುಂಬ ಕಟ್ಟುನಿಟ್ಟಾಗಿ ಬಳಸಿ ಚರ್ಚ್ ಮತ್ತು ಒಂದಷ್ಟು ಮನೆಗಳ ಮೇಲೆ ದಾಳಿಗಳನ್ನು ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಮತ್ತು ಡಿಸೆಂಬರ್ ಹನ್ನೆರಡನೇ ತಾರೀಕು ಜ ಜೈಪುರದಲ್ಲಿ ಪ್ರಾರ್ಥನಾ ಸಭೆಗೆ ದಾಳಿಯನ್ನು ಮಾಡಿ ಮಹಿಳೆಯರು, ಮಕ್ಕಳು ಎಲ್ಲರೂ ಸೇರಿದಂತೆ ಅವನ್ನ ಹೊಡೆದು ಹೊಡೆದು ಹಿಂಸೆಯನ್ನು ಮಾಡ್ತಾರೆ. ಅವರೆಲ್ಲರೂ ಸಹ ಗಾಯಗೊಳ್ತಾರೆ. ಇದೇ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಬರೇಲಿಯಲ್ಲಿ ಕ್ರಿಸ್ಮಸ್ ಆಚರಣೆ ನಡೆಸ್ತಿದ್ದಾಗ ಚರ್ಚ್ ಎದುರುಗಡೆ ಹೋಗಿ ಹಿಂದುತ್ವವಾದಿಗಳು ಪೊಲೀಸರ ಉಪಸ್ಥಿತಿಯಲ್ಲಿ, ಪೊಲೀಸರ ಮುಂದ್ಗಡೆನೆ ಹನುಮಾನ್ ಚಾಲೀಸ ಆಡಿ ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆಗಳನ್ನು ಕೂಗ್ತಾರೆ. ಈ ವರ್ಷ ನವೆಂಬರ್ವರೆಗೆ ಏಳ್ನೂರಕ್ಕೂ ಹೆಚ್ಚು ಹಿಂಸಾಚಾರದ ಘಟನೆಗಳು ಈ ಒಂದು ಕ್ರಿಶ್ಚಿಯನ್ ಕಮ್ಯುನಿಟಿ ಮೇಲೆ ನಡೆದಿದ್ದಾವೆ. ಜನವರಿ ಮತ್ತು ಜುಲೈ ಇದು ಎರಡರ ಮಧ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇದೇ ವರ್ಷದಲ್ಲಿ ಮುನ್ನೂರ ಮೂವತ್ತ ನಾಲ್ಕು ಘಟನೆಗಳು ನಡೆದಿದ್ದಾವೆ ಅಂತ ದಾಖಲೆ ಹೇಳುತ್ತೆ. ಇವುಗಳಲ್ಲಿ ನೂರ ಏಳು ಧಮಕಿ ಮತ್ತು ಹಿಂಸಾಚಾರ ಮಾಡಿರುವಂಥ ಕೇಸ್ ಆದರೆ ನೂರ ಹದಿನಾರು ಕೇಸುಗಳೇನಿದ್ದಾವೆ ಅವು ಸುಳ್ಳು ಆರೋಪವನ್ನು ಹಾಕಿ ಇವರನ್ನು ಅರೆಸ್ಟ್ ಮಾಡಿರುವಂಥದ್ದು, ಮತ್ತು ನಲವತ್ತ ಎರಡು ಕೇಸುಗಳೇನಿದ್ದಾವೆ ಅವು ಹಲ್ಲೆಗಳನ್ನು ನಡೆಸಿರುವಂಥದ್ದು, ಮತ್ತು ಇಪ್ಪತ್ತೊಂಬತ್ತು ಕೇಸುಗಳು ಈ ಒಂದು ಪ್ರಾರ್ಥನಾ ಸಭೆಗಳಿಗೆ ಅಡ್ಡಿಯನ್ನು ಮಾಡಿರೋದಕ್ಕೆ ರಿಜಿಸ್ಟರ್ ಆಗಿರುವಂಥದ್ದು. ಪಾಸ್ಟರ್ಗಳು ಮತ್ತು ಕ್ರಿಶ್ಚಿಯನ್ರ ಅರೆಸ್ಟ್ ಜಾಸ್ತಿ ಆಗ್ತಾನೆ ಬರ್ತಾ ಇದೆ ಇದು ದಿನದಿಂದ ದಿನಕ್ಕೆ. ಉತ್ತರ ಪ್ರದೇಶದಲ್ಲಿ ಆಗಸ್ಟ್ವರೆಗೆ ಕನಿಷ್ಠ ಹನ್ನೆರಡು ಪಾಸ್ಟರ್ಗಳನ್ನು ಸುಳ್ಳು ಆರೋಪ ಹೊರಿಸಿ ಅವರನ್ನು ಜೈಲಲ್ಲಿ ಇಟ್ಟಿದ್ದಾರೆ. ಇನ್ನು ಛತ್ತೀಸ್ಗಢದ ಬಿಲಾಯಿನಲ್ಲಿ ಜುಲೈ ಇಪ್ಪತ್ತನೇ ತಾರೀಕು ಕ್ರೈಸ್ತರ ಸಭೆಗೆ ದಾಳಿ ಇಟ್ಟು ಆರು ಪಾಸ್ಟರ್ಗಳನ್ನು ಬಂಧನಕ್ಕೆ ಒಳಪಡಿಸಿದ್ದಾರೆ. ಬಹುಶಃ ಈ ವರ್ಷ ಕ್ರಿಸ್ಮಸ್ ಟೈಮಲ್ಲಿ ಭಾರತದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕ್ರೈಸ್ತರ ಮೇಲೆ ದಾ ಅಕ್ರಮಗಳು, ದಾಳಿಗಳು ನಡೆದಿದ್ದಾವೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟರ ಮಟ್ಟಿಗೆ ಇವಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಆ ಒಂದು ವಿಡಿಯೋಗಳೆಲ್ಲ ವೈರಲ್ ಆಗ್ತಾ ಇದ್ದಾವೆ. ಬಟ್ ಇದೇ ಕ್ರೈಸ್ತರ ಕೆಲವು ಮುಖಂಡರು ಮುಕ್ತವಾಗಿ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಜೊತೆ ಅವ್ರಿಗೆ ಜೈಕಾರಗಳನ್ನು ಹೇಳ್ಕೊಂಡು ಅವ್ರ ಜೊತೆನೇ ಇದ್ದಾರೆ. ಮುಸಲ್ಮಾನರ ಮೇಲಿರುವಂತಹ ಒಂದಷ್ಟು ದ್ವೇಷಗಳಿಂದ ಅವರು ಹಿಂದುತ್ವವಾದಿಗಳ ಜೊತೆಗೆ ನಿಲ್ತಾ ಇದ್ದಾರೆ ಅನ್ನೋದು ಬಿಟ್ಟರೆ ಕೊನೆಗೆ ಅವರೇ ಕಚ್ಚಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಕೇರಳ ತವಳಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕೇರಳದ ಜನಸಂಖ್ಯೆಯಲ್ಲಿ ಶಿ ಹಿಂದೂಗಳು ಶೇಕಡ ಐವತ್ತ ನಾಲ್ಕು ಪಾಯಿಂಟ್ ಏಳು ಮೂರರಷ್ಟಿದ್ರೆ ಮುಸ್ಲಿಮರು ಇಪ್ಪತ್ತಾರು ಪಾಯಿಂಟ್ ಐವತ್ತ ಆರರಷ್ಟಿದ್ದಾರೆ ಮತ್ತು ಕ್ರಿಶ್ಚಿಯನರು ಶೇಕಡ ಹದಿನೆಂಟು ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ನಷ್ಟಿದ್ದಾರೆ. ಈ ಕ್ರೈಸ್ತರನ್ನ ಬುಟ್ಟಿಗೆ ಹಾಕೊಳ್ಳೋದಕ್ಕೆ ಬಿ ಜೆ ಪಿ ಅಲ್ಲಿ ಸರ್ವ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿ ಕ್ರಿಸ್ಮಸ್ ಮತ್ತು ಈಸ್ಟರ್ನಂತಹ ಹಬ್ಬಗಳ ಮೇಲೆ ಕೇಂದ್ರೀಕರಿಸಿ ಅವರ ಕಣ್ಣನ್ನು ದೃಷ್ಟಿಯನ್ನು ಅದರ ಮೇಲಿಟ್ಟು ತನ್ನ ಸ್ನೇಹ ಯಾತ್ರಾ ಸಂಪರ್ಕ ಕಾರ್ಯಕ್ರಮವನ್ನು ಇವರು ಶುರು ಮಾಡ್ತಾರೆ. ಏನು ಈ ಒಂದು ಕ್ರಿಶ್ಚಿಯನ್ ಕಮ್ಯುನಿಟಿಯ ಓಟುಗಳನ್ನು ಪಡ್ಕೊಳ್ಳೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಹಿರಿಯ ನಾಯಕರು ಕೇರಳದ ಚರ್ಚ್ ನಾಯಕರನ್ನ ಹಲವಾರು ಬಾರಿ ಭೇಟಿಯನ್ನು ಮಾಡ್ತಾರೆ. ಈ ಪ್ರಯತ್ನಗಳು ಲಾಭವನ್ನು ತಂದುಕೊಡ್ತವೆ ಇವರಿಗೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಈ ಪಕ್ಷ, ಈ ಒಂದು ಬಿ ಜೆ ಪಿ ಪಕ್ಷ ಸುಮಾರು ಐದು ಪ್ರತಿಶತ ಕ್ರಿಶ್ಚಿಯನ್ ಮತಗಳನ್ನು ಗಳಿಸುತ್ತೆ ಅಂತ ಸಿ ಎಸ್ ಡಿ ಎಸ್ ಚುನಾವಣೋತ್ತರ ಸಮೀಕ್ಷೆ ತಿಳಿಸುತ್ತೆ. ಗಣನೀಯ ಪ್ರಮಾಣದ ಕ್ರಿಶ್ಚಿಯನ್ ಜನಸಂಖ್ಯೆಯನ್ನು ಹೊಂದಿರುವಂಥ ಕ್ರಿಶ್ ಕ್ಷೇತ್ರ ಅಂತ ಕರೆಸ್ಕೊಂಡಿರುವಂಥ ಏನು ತ್ರಿಶೂರ್ನಲ್ಲಿ ಬಿ ಜೆ ಪಿ ಚೊಚ್ಚಲ ಬಾರಿಗೆ ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಕಾಣುತ್ತೆ. ಗೆಲುವಿಗೆ ಕಾರಣ ಕೂಡ ಇವರಾಗ್ತಾರೆ. ಆಸ್ಟ್ರೇಲಿಯಾದ ಮಿಷನರಿ ಗ್ರಹಂ ಸ್ಟೆನ್ಸ್ ಮತ್ತು ಅವರ ಇಬ್ಬರು ಮಕ್ಕಳನ್ನು ಬಜರಂಗದಳದ ಉಗ್ರಗಾಮಿಗಳು ಸುಟ್ಟು ಕೊಂದಿದ್ರು ಕೂಡ ಆ ಒಂದು ಘಟನೆ ಘಟನೆಯ ಹೊರತಾಗಿಯೂ ಸ್ವಾರ್ಥ ಮತ್ತು ವೈಯಕ್ತಿಕ ಹಿತಾಸಕ್ತಿಗಳ ಕಾರಣಕ್ಕೆ ಕ್ರೈಸ್ತರ ಅನೇಕ ನಾಯಕರು ಬಿ ಜೆ ಪಿಯ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಕೇರಳದಲ್ಲಿ ಪ್ರಬಲ ಸೀರಿಯನ್ಸ್ ಏನು ಕ್ರಿಶ್ಚಿಯನ್ ಸಮುದಾಯ ಕೇರಳದ ಅತ್ಯಂತ ಶ್ರೀಮಂತ ಸಮುದಾಯ ಇವತ್ತಿಗೂ ಸಹ ಅವರ ಯಾವ ಯಾವ ಕಾರಣಗಳಿಂದಲೂ ಸಹ ಅವರ ವೈಯಕ್ತಿಕ ಕಾರಣಗಳಿಂದಾಗಿ ಇವತ್ತು ಬಿ ಜೆ ಪಿಗೆ ಸಪೋರ್ಟ್ ಮಾಡುವಂಥ ಹಂತಕ್ಕೆ ಬಂದಿದೆ. ನಿರಂತರವಾಗಿ ಈ ಒಂದು ಕೃತ್ಯಗಳು, ಈ ರೀತಿಯ ಕೃತ್ಯಗಳು ನಡೀತಿದ್ರು ಕೂಡ ನಾವು ಬಾಂಗ್ಲಾದೇಶದ ಕಡೆಗೆ ನೋಡ್ತಾ ಇದ್ದೇವೆ. ಬಾಂಗ್ಲಾದಲ್ಲಿ ಯಾವ ರೀತಿ ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಿದೆಯೋ ಅದಕ್ಕೂ ಹೆಚ್ಚಿನ ದೌರ್ಜನ್ಯ ಅನ್ನುವಂಥದ್ದು ನಮ್ಮ ದೇಶದಲ್ಲಿ ನಡೀತಿದೆ. ಅದನ್ನು ಪ್ರಶ್ನೆ ಮಾಡುವಂಥವ್ರು ನಮ್ಮ ದೇಶದ ಕೃತ್ಯಗಳ ಬಗ್ಗೆ ಮೌನವಾಗಿ ಇದ್ದಾರೆ. ಅವರ ಆತ್ಮಸಾಕ್ಷಿಯನ್ನು ಪ್ರಶ್ನೆ ಮಾಡಬೇಕಾದಂಥ ಪರಿಸ್ಥಿತಿ ಇವತ್ತು ನಮಗಿದೆ. ಯಾರ್ಯಾರು ಪ್ರಶ್ನೆ ಮಾಡ್ತಾರೋ ಅವರೆಲ್ಲ ದೇಶದ್ರೋಹಿಗಳಾಗ್ಬಿಡ್ತಾರೆ, ಮತ್ತು ಅರ್ಬನ್ ನಕ್ಸಲರಾಗ್ಬಿಡ್ತಾರೆ. Thanks for watching. Video ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.